ಸಕಲೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಒಳಗಾಗಿ ಪಟ್ಟಣದ ಬೈಪಾಸ್ ರಸ್ತೆಯನ್ನು ಸಂಚಾರಕ್ಕಾಗಿ ಮುಕ್ತಗೊಳಿಸಬೇಕು ಎಂಬುದು ಇಲ್ಲಿನ ಜನರ ಒತ್ತಾಸೆಯಾಗಿದೆ.
ಸಕಲೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ತಿಂಗಳು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ಜರುಗಲಿದ್ದು, ಇದಕ್ಕೂ ಮುನ್ನ ಬೈಪಾಸ್ ರಸ್ತೆಯಲ್ಲಿ ವಾಹನ ಸಂಚಾರ ಆರಂಭಿಸಬೇಕು ಎಂಬುದು ಇಲ್ಲಿನ ಬಹುಜನರ ಆಸೆಯಾಗಿದ್ದು, ಇದಕ್ಕೆ ಪೂರಕವೆಂಬಂತೆ ಕಾಮಗಾರಿಯನ್ನ ವೇಗವಾಗಿ ನಡೆಸಲಾಗುತ್ತಿದ್ದು, ಈಗಾಗಲೇ ಒಂದು ಬದಿಯ ಹೇಮಾವತಿಯ ಸೇತುವೆಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ರಸ್ತೆ ಕಾಮಗಾರಿ ಬಹುತೇಕ ಮುಕ್ತಾಯಗೊಂಡಿದ್ದು, ಇನ್ನೆರಡು ದಿನಗಳಲ್ಲಿ ಒಂದು ಪಥದ ಸೇತುವೆ ಸಂಚಾರಕ್ಕೆ ಸಿದ್ಧವಾಗಲಿದ್ದು, ಶೀಘ್ರವಾಗಿ ಬೈಪಾಸ್ ರಸ್ತೆಯನ್ನು ಸಂಚಾರಕ್ಕೆ ಮುಕ್ತಗೊಳಿಸುವಂತೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ಒತ್ತಾಯವಿದೆ ಎಂದು ಹೇಳಲಾಗುತ್ತಿದೆ. ಮಳಲಿ ಹಾಗೂ ಸಕಲೇಶಪುರ ಸಂಪರ್ಕ ಕಲ್ಪಿಸುವ ರಸ್ತೆ ನಡುವೆ ಬೈಪಾಸ್ ರಸ್ತೆ ಹಾದು ಹೋಗಿದೆ. ಪಟ್ಟಣ ಹಾಗೂ ಮಳಲಿ ಮೂಲಕ ಹತ್ತಾರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ದಿನನಿತ್ಯ ನೂರಾರು ವಾಹನಗಳು ಸಂಚರಿಸುವುದು ಸಾಮಾನ್ಯವಾಗಿದೆ. ಆದರೆ ಬೈಪಾಸ್ ರಸ್ತೆ ಪಕ್ಕದಲ್ಲಿ ಪರ್ಯಾಯ ರಸ್ತೆ ನಿರ್ಮಾಣ ಮಾಡದ ಕಾರಣ ಸಮಸ್ಯೆ ಹೆಚ್ಚಾಗಿದೆ. ಸಕಲೇಶ್ವರ ಸ್ವಾಮಿ ಜಾತ್ರೆ ಸೇರಿದಂತೆ ಪಟ್ಟಣದಲ್ಲಿ ಬೃಹತ್ ಪ್ರಮಾಣದ ಯಾವುದೇ ಸಭೆ ಸಮಾರಂಭಗಳು ನಡೆದರೂ ಪಟ್ಟಣದಲ್ಲಿ ಕನಿಷ್ಠ ನಾಲ್ಕೈದು ಗಂಟೆಗಳ ಕಾಲ ಟ್ರಾಫಿಕ್ ಸಮಸ್ಯೆ ಸಾಮಾನ್ಯವಾಗಿ ಹೋಗಿದೆ. ಇದಲ್ಲದೆ ಸಕಲೇಶ್ವರ ಸ್ವಾಮಿ ದಿವ್ಯ ರಥೋತ್ಸವ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ನಡೆಯುವುದರಿಂದ ಹೆದ್ದಾರಿಯನ್ನ ಬಂದ್ ಮಾಡಲಾಗುತ್ತಿದ್ದು, ಆದರೆ ಇದೀಗ ಬೈಪಾಸ್ ರಸ್ತೆಯ ಸೇತುವೆ ಕಾಮಗಾರಿ ಒಂದು ಭಾಗ ಮುಗಿದಿದ್ದು, ಈ ರಸ್ತೆಯಲ್ಲಿ ವಾಹನ ಸಂಚಾರ ಮುಕ್ತಗೊಳಿಸಿದ್ರೆ ಪಟ್ಟಣದಲ್ಲಿ ಆಗುವ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಬಹುದಾಗಿದೆ ಎಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಸಕಲೇಶಪುರದಲ್ಲಿ ಬೈಪಾಸ್ ರಸ್ತೆ ನಿರ್ಮಾಣವಾಗುತ್ತಿರುವುದು ಇಲ್ಲಿನ ಜನತೆಯ ಬಹುದೊಡ್ಡ ಕನಸಾಗಿತ್ತು. ಟ್ರಾಫಿಕ್ ಸಮಸ್ಯೆಯಿಂದ ಹಲವಾರು ಅಪಘಾತಗಳು ಈ ರಸ್ತೆಯಲ್ಲಿ ಸಂಭವಿಸುತ್ತಿದ್ವು. ಇದರಿಂದ ಜನರು ಬೇಸತ್ತು ಹೋಗಿದ್ರು. ಹಾಗಾಗಿ ಈ ರಸ್ತೆಯನ್ನ ಸಕಲೇಶ್ವರ ಸ್ವಾಮಿ ರಥೋತ್ಸವದ ಒಳಗಾಗಿ ವಾಹನ ಸಂಚಾರಕ್ಕೆ ಮುಕ್ತ ಮಾಡಬೇಕು ಎಂಬುದು ನಮ್ಮ ಆಸೆಯಾಗಿದೆ ಎಂದು ಸ್ಥಳೀಯರಾದ ಜಗದೀಶ್ ಹೇಳಿದ್ದಾರೆ. ಮತ್ತೊಬ್ಬ ಸ್ಥಳೀಯರಾದ ಶ್ಯಾಮ್ ಮಾತನಾಡಿ, ದೂರದ ಬೆಂಗಳೂರಿನಿಂದ ಮಂಗಳೂರು, ಧರ್ಮಸ್ಥಳ, ಉಡುಪಿಗೆ ಹೋಗುವ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ರಾಜಧಾನಿ ಬೆಂಗಳೂರಿಗೆ ಹೋಗುವ ಪ್ರಯಾಣಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ರಸ್ತೆಯಲ್ಲಿ ಆಗುವ ಟ್ರಾಫಿಕ್ ಸಮಸ್ಯೆಯನ್ನ ತಪ್ಪಿಸಲು ಆದಷ್ಟು ಬೇಗ ಈ ಬೈಪಾಸ್ ಅನ್ನ ರಸ್ತೆಯನ್ನ ಸಂಚಾರ ಮುಕ್ತಗೊಳಿಸಿದ್ರೆ ಎಲ್ಲರಿಗೂ ಅನುಕೂಲವಾಗುತ್ತದೆ ಎಂದು ಹೇಳಿದರು.
ಈಗ ಏನಂತ ಹೇಳಿದ್ರೆ, ಇವತ್ತಿನ ವಿಚಾರ ಬಂದ್ಬಿಟ್ಟು ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ. ರಾಷ್ಟ್ರೀಯ ಹೆದ್ದಾರಿ ಕೆಲವೇ ದಿನಗಳಲ್ಲಿ, ಇನ್ನೇನು ಕೆಲವೇ ದಿನ ಅನ್ನೋದಕ್ಕಿಂತ ಕೆಲವೇ ಗಂಟೆಗಳಲ್ಲಿ, ಇನ್ನೇನು ನಲವತ್ತೆಂಟು ಗಂಟೆ ಇರ್ಬೋದು, ಅರವತ್ನಾಲ್ಕು ಗಂಟೆ ಇರ್ಬೋದು, ಇದರಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿನ ಬಿಟ್ಟುಕೊಡ್ತೀವಿ, ಓಪನ್ ಮಾಡ್ತೀವಿ ಅಂತ ಹೇಳಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇವತ್ತು ತಿಳಿಸಿರ್ತಾರೆ.
ಅದು ನಮಗೆ ಖುಷಿ ಕೊಡುವಂಥ ವಿಚಾರನೇ. ಯಾಕೆ ಅಂದರೆ ದಶಕಗಳಿಂದಲೂ ನಾವು ಈ ಗುಂಡಿ ರೋಡಲ್ಲಿ ಓಡಾಡಿ ಓಡಾಡಿ ಸಾಕಾಗಿದೆ. ಆದರೆ ಸುಮಾರು ಎಂಟರಿಂದ ಹತ್ತು ವರ್ಷದ ಕಾಮಗಾರಿ ನಡೀತಾ ಇರೋದು ಇನ್ನು ಕೇವಲ ಒಂದು ಎರಡು ದಿನಗಳಲ್ಲಿ ಬಿಟ್ಕೊಡ್ತೀವಿ ಅಂತ ಹೇಳ್ತಿರೋದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತದೆ. ಯಾಕೆ ಅಂದರೆ ಈಗಾಗಲೇ ನೀವು ಎಂಟು ಹತ್ತು ವರ್ಷದಿಂದಲೇ ನೀವು ನ್ಯಾಷನಲ್ ಹೈವೇ ಕಾಮಗಾರಿ ಮಾಡಿರೋದು ಯಾವ ರೀತಿ ಅಂತೇಳಿ ನಾವು ನೋಡಿದ್ದೀವಿ ಈಗ ಆಲ್ರೆಡಿ. ಯಾಕೆ ಅಂದರೆ ಎಲ್ಲಿ ಆ ಹಳೆ ರೋಡಿಗಿಂತ ಹಳೆ ರೋಡೇ ನಮಗೆ ಪರವಾಗಿಲ್ಲ ಅನ್ನಂಗಿದೆ. ಯಾಕೆ ಅಂದರೆ ಅಷ್ಟು ಕಳಪೆ ಕಾಮಗಾರಿನ ಮಾಡಿದ್ದೀರಾ. ಈಗ ಎಂಟು ಹತ್ತು ವರ್ಷ ಸಮಯ ತಗೊಂಡು, ಆದರೆ ಈ ಎರಡು ದಿವಸದಲ್ಲಿ ನಾವು ಬಿಟ್ಕೊಡ್ತೀವಿ ಅಂತ ಏನು ಹೇಳ್ತಾ ಇದ್ದೀರಾ, ಅದಕ್ಕಿಂತ ನೀವು ಕಳಪೆ ಕಾಮಗಾರಿನ ಮಾಡ್ತೀರಾ ಅಂತೇಳಿ ನಮಗೆ ನಂಬಿಕೆ ಇದೆ. ಆದರೆ ಆ ಥರ ದಯವಿಟ್ಟು ಮಾಡಬೇಡಿ. ಯಾಕೆ ಅಂದರೆ ನಮ್ಮ ಕನಸು ಇದು. ಈಗ ಆಲ್ರೆಡಿ ನೀವು ಮಾಡಿರೋ ರಸ್ತೆನ ಇನ್ನೊಂದು ಬಾರಿ ಕಿತ್ತು ಮಾಡಬೇಕು, ಯಾವ್ದಾರ ಹೊಸ ಸರ್ಕಾರ ಬಂದರೆ ಅದನ್ನು ನೂರಕ್ಕೆ ನೂರು ಭಾಗ ಕಿತ್ತು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಅದಾದ ಕಾರಣ ನಾನೀಗ ಹೇಳ್ತಿರೋದು ನಿಮಗೆ, ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ ಮತ್ತು ಎಚ್ಚರಿಕೆನೂ ಕೊಡ್ತೀನಿ. ಕಳಪೆ ಕಾಮಗಾರಿ ಏನಾರು ಆಯಿತು ಅಂದರೆ ನಾವು ಮಲೆನಾಡು ರಕ್ಷಣಾ ಸೇನೆಯವರು ಏನಿದ್ದೀವಿ, ನಾವು ಉಗ್ರವಾದ ಹೋರಾಟನ ಹಮ್ಮಿಕೊಳ್ತೀವಿ. ಯಾಕೆಂದರೆ ನೀವು ಅರ್ಜೆಂಟ್ ಅರ್ಜೆಂಟಲ್ಲಿ ಗಡಿಬಿಡಿನಲ್ಲಿ ರಸ್ತೆನ ಬಿಟ್ಕೊಡ್ಬೇಕು ಅಂತ ಹೇಳಿ ಕಳಪೆ ಕಾಮಗಾರಿನ ಮಾಡಿದ್ರೆ, ಇಲ್ಲ ಉತ್ತಮ ಉತ್ತಮವಾದ ಕ್ವಾಲಿಟಿನ ಮಾಡಿಕೊಟ್ರೆ ನಾವು ಅದನ್ನು ಸ್ವಾಗತ ಸ್ವಾಗತಾರ್ಹ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಾಗೆಯೇ ರಥೋತ್ಸವಕ್ಕೆ ನೀವು ರಸ್ತೆನ ಬಿಟ್ಕೊಡ್ತಾ ಇರೋದು ಖುಷಿ ಕೊಡುವಂಥ ವಿಚಾರ.
ಸರ್, ಈ ಬೈಪಾಸ್ ರಸ್ತೆ ಈಗ ಶೀಘ್ರವಾಗಿ ಓಪನ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಸಕಲೇಶಪುರ ಜನತೆಯ ಬಹುದೊಡ್ಡ ಕನಸಿದು ಈ ರೋಡ್. ಯಾಕಂದ್ರೆ ಟ್ರಾಫಿಕ್ ಸಮಸ್ಯೆ, ಅಪಘಾತಗಳು ನೋಡಿ ತುಂಬಾ ಜನಗಳು ಬೇಸತ್ತೋಗಿದ್ರು. ಹಾಗಾಗಿ ಅತಿ ಶೀಘ್ರದಲ್ಲಿ ಇದನ್ನು ಓಪನ್ ಮಾಡಿಕೊಟ್ರೆ ಜನಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಮ್ಮ ಅಭಿಪ್ರಾಯ. ಹಾಗೆ ಈಗ ಈ ರಥೋತ್ಸವದೊಳಗಡೆ ಓಪನ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ. ರಥೋತ್ಸವ ದಿವಸ ಒಂದ್ ದಿವಸ ಫುಲ್ ಟ್ರಾಫಿಕ್ ಜಾಮ್ ಆಗ್ತದೆ. ಈ ಮಂಗಳೂರು ಆಸ್ಪತ್ರೆಗಳಿಗೆ, ಕಾಲೇಜುಗಳಿಗೆ ಹೋಗುವಂತವ್ರು ತುಂಬಾ ಕಷ್ಟದಲ್ಲಿರ್ತಾರೆ ಜನಗಳು, ಅವರಿಗೆ ತುಂಬಾ ಹೆಲ್ಪ್ ಆಗ್ತದೆ ಈ ರೋಡ್ನಲ್ಲಿ ಹೋದ್ರೆ. ಹಾಗಾಗಿ ಆದಷ್ಟು ಬೇಗ ಈ ರೋಡ್ ಸಂಚಾರ ಮುಕ್ತಗೊಳಿಸಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ವಿ ಸಾರ್ವಜನಿಕ ಪರವಾಗಿ.
ಸರ್, ಇದು ಬೈಪಾಸ್ ಅಲ್ಲಿ ಒಳಗೆ ನಿರ್ಮಿಸ್ತಾ ಇರುವಂತಹ ಅಭ್ಯಾಸ ಇತ್ತು. ಇದು ಸಕಲೇಶಪುರದ ಜನಗಳ ಬಹುದಿನಗಳ ಕನಸು. ಯಾಕೆ ಅಂತಂದ್ರೆ ಸಕಲೇಶಪುರಕ್ಕೆ ನೀವು ಎಂಟ್ರಿ ಆಗ್ಬೇಕಂತ ಅಂದ್ರೆ ಇದ್ದಿದ್ದು ಒಂದೇ ಜಾಗ. ಸೊ ಅದು ಯಾವಾಗ್ಲೂ ಟ್ರಾಫಿಕ್ ಅದು ಇರುತ್ತೆ, ತುಂಬಾ ತುಂಬಾ ಕಿರಿಕಿರಿ ಆಗ್ತಿತ್ತು. ಮತ್ತೆ ಕಾಮಗಾರಿ ಸ್ಟಾರ್ಟ್ ಆಗಿ ತುಂಬಾ ಒಂದು ಐದು ವರ್ಷ ಕಳೆದಿದೆ. ಸೊ ಈ ಕಾಮಗಾರಿ ಅಂತಿಮ ಹಂತಕ್ಕೆ ಬಂದಿದೆ. ಇವಾಗ ಈ ಈ ಕೆಲಸ ಏನಾದ್ರು ಆಗಿ ಜಾತ್ರಾ ಮಹೋತ್ಸವದ ಒಳಗಡೆ ಇಲ್ಲಿ ಸಂಚಾರ ಮುಕ್ತ ಮಾಡಿದ್ರೆ ಎಷ್ಟೋ ಜನಗಳಿಗೆ ಅನುಕೂಲ ಆಗುತ್ತೆ. ಯಾಕೆ ಅಂತಂದ್ರೆ ಮಂಗಳೂರಿಂದ ಬೀಚ್ ರೋಡ್ ಹೋಗೋರಿಗೆ ಭಾನುವಾರ ಜಾತ್ರೆ ಇರೋದ್ರಿಂದ ತುಂಬಾ ಅನ- ಅನನುಕೂಲ ಆಗುತ್ತೆ. ಕಾಲೇಜ್ ಮಕ್ಳು ಇರ್ಬೋದು ಅಥವಾ ಪ್ರಯಾಣಿಕರು ಇರ್ಬೋದು, ಎಲ್ಲರಿಗೂ. ಅಷ್ಟರೊಳಗಡೆ ಈ- ಈ ಸೇತುವೆನ ಕಾಮಗಾರಿ ಮುಗಿಸಿ ಸಾರ್ವಜನಿಕರಿಗೆ ಸಂಚಾರ ಮುಕ್ತ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.